ಹಂತದಲ್ಲಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವಾಗ ಒಂದಷ್ಟು ಜಿಜ್ಞಾಸೆ ಇತ್ತು. ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡಿರ್ಲಿಕ್ಕೆ ಆಗ್ಬೋದಾ ಅಥವಾ ಇದು ಯಾವ ರೀತಿ ಹೋಗುತ್ತೆ ಏನೆಂಬುದಾಗಿ. ಇವತ್ತು ಸಂತೋಷ ಏನಂತ ಹೇಳಿದ್ರೆ, ನಾವು ಪ್ರಥಮ ಹಂತದಲ್ಲಿ ಪ್ರಾರಂಭ ಮಾಡುವಾಗ ಒಂದು 100 ಜನರಿಗೆ ಈ ವಿಚಾರ ಗೊತ್ತಿರ್ಬೋದು. ಇವತ್ತು ಲಕ್ಷ ಜನರಿಗೆ ಈ ವಿಷಯ ತಲುಪಿದೆ. ಮುಂದೆ ವಿಶ್ವದಾದ್ಯಂತ ಈ ದಿನವನ್ನ ಮಾರ್ಚ್ 16 ಅಂತಂತ ಹೇಳಿದ್ರೆ ಎಲ್ಲಿಯೂ ಯಾವುದೇ ರೀತಿಯಲ್ಲಿ ಸತ್ತಂತ ಯಾವುದೇ ರೀತಿಯ ಪ್ರಾಣಿ ಪಕ್ಷಿ ಉರಗ ಏನಾಗಿರ್ಬೋದು ಅವುಗಳಿಗೆ ಆ ದಿನವನ್ನು ನಾವು ಮೀಸಲಿಟ್ಟಾಗ ಮನಸ್ಸಿನಲ್ಲಿ ಎಲ್ಲಾ ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ಆಗ್ಬೇಕಂತ ವಿಶ್ವಮಟ್ಟದಲ್ಲಿ ಎಲ್ಲರೂ ಒಂದು ಸೆಕೆಂಡ್ ಪ್ರಾರ್ಥನೆ ಮಾಡಿದಾಗ ಖಂಡಿತವಾಗಿ ಅವಕ್ಕೆ ಮೋಕ್ಷ ಆಗುತ್ತೆ. ಬೇರೆ ಏನ್ ಮಾಡ್ಬೇಕಾಗಿಲ್ಲ. ಈ ಒಂದು ಸಂಕಲ್ಪ ಹೇಗೆ ಬಂತು ಎಂಬುದನ್ನು ನಾವು ಸ್ವಲ್ಪ ನೋಡ್ತಾ ಹೋಗ್ಬೇಕಾದ್ರೆ, ಶಿರಡಿಯಲ್ಲಿ ಸಾಯಿಬಾಬಾ ದ್ವಾರಕಮಾಯಲ್ಲಿ ಕುಳಿತ ಇತ್ತು. ಅವರ ಮುಂದೆ ಧುನಿ ಇತ್ತು, ಅಗ್ನಿ ಇತ್ತು. ಯಾವತ್ತು ನೀವು ನೋಡಿರ್ಬೋದು, ಬಾಬಾ ಕುಳಿತಂತ ಭಂಗಿ ಧುನಿ ಭಂಗಿ ಅಂತ ಹೇಳ್ತೀವಿ. ಅವರು ಕೂತ್ಕೊಂಡು ಕೂತ್ಕೊಂಡು ಆ ಅಗ್ನಿಯನ್ನ ನೋಡ್ತಾರೆ. ಯಾವಾಗಲೂ ಅಗ್ನಿಯನ್ನ ಕಾರ್ಯಕ್ರಮ ಈ ಭೂಮಿಯಲ್ಲಿ ಆಗ್ಬೇಕು. ಯಾಕಂತ ಹೇಳಿದ್ರೆ ಆ ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ಕೊಡುವಂತಹ ದೃಷ್ಟಿ ನಮ್ಮಲ್ಲಿ ಇಲ್ಲ, ಆದ್ರೆ ನಮ್ಮಲ್ಲಿ ಹೃದಯ ಇದೆ, ಮನಸ್ಸಿದೆ. ಅದಕ್ಕಾಗಿ ಈ ಭೂಮಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದು ಪ್ರಾಣಿ ಪಕ್ಷಿ ಮೋಕ್ಷ ನಿರಂತರವಾಗಿ ನಡೀತಿದೆ. ಎಲ್ಲಿಯೂ ಅಪಘಾತದಿಂದ ಸತ್ತಂತ ಪ್ರಾಣಿ ಪಕ್ಷಿಗಳನ್ನ ಇದೇ ಆಂಬ್ಯುಲೆನ್ಸ್ ಮುಖಾಂತರ ಮಣ್ಣು ಮಾಡಿ ನಂತರ ಈ ಬಿಲ್ವಪತ್ರ ಮರ ಇದೆ, ಈ ಮರದ ಚರಿತ್ರೆ ಕೂಡ ಹಾಗೇನೆ ಇದೆ. ಪ್ರಥಮ ಹಂತದಲ್ಲಿ ಈ ಮರವನ್ನ ಇಲ್ಲಿ ನೆಡುವಾಗ ನಮ್ಗೆ ಗೊತ್ತಿಲ್ಲ ಈ ಇಷ್ಟು ದೂರದಲ್ಲಿ ಯಾಕೆ ನೆಟ್ಟಿದೀವಿ, ಯಾರೋ ಒಂದು ಹೆಂಗಸು ಇಟ್ಟಂತ ಮರ, ಅದನ್ನು ಈ ಭೂಮಿಯಲ್ಲಿ ವಿಶೇಷವಾಗಿ ನಾವು ಗೌರವದೊಂದಿಗೆ ನೆಟ್ಟು ಬಿಟ್ವಿ. ಬಳಿಕ ಒಂದು 6 ತಿಂಗಳಾಗುವಾಗ ಒಂದು ಗಂಡು ಮಂಗ ಬಂತು. ಅದನ್ನ ದಕ್ಷಿಣ ಮುಖ ಮಾಡಿ ನಾವು ಮಣ್ಣು ಮಾಡಿದ್ವಿ, ಪಶ್ಚಿಮ ಮುಖವಾಗಿ ಮಣ್ಣು ಮಾಡಿದ್ವಿ. ಮತ್ತೊಂದು ಸ್ವಲ್ಪ ಸಮಯ ಬಿಡುವಾಗ ಮತ್ತೊಂದು ಗಂಡು ಮಂಗ ಬಂತು, ಅದನ್ನು ಉತ್ತರ ಮುಖ ಮಾಡಿ ಮಣ್ಣು ಮಾಡಿದ್ವಿ ಆ ಕಟ್ಟೆಯ ಸುತ್ತ. ಮತ್ತೊಂದು ಸ್ವಲ್ಪ ದಿನ ಬಿಡುವಾಗ ಮತ್ತೊಂದು ಗಂಡು ಮಂಗ ಬಂತು, ಅದನ್ನು ಪೂರ್ವಮುಖವಾಗಿ ಮಣ್ಣು ಮಾಡಿದ್ವಿ. ಅದರ ನಂತರ ಏನಾಯ್ತು ಹೇಳಿದ್ರೆ ಒಂದು ಹೆಣ್ಣು ಮಂಗ ಬಂತು. ಆಗ ನಮ್ಮ ವಾಹನದ ಚಾಲಕ ಸ್ವಲ್ಪ ಏನ್ ಹೇಳಿದ, ಬೇಡ ಬೇಡ, ಇಲ್ಲಿ ನಾವೆಲ್ಲ ಗಂಡು ಮಂಗನನ್ನ ಹಾಕಿದ್ವಿ, ಹೆಣ್ಣು ಮಂಗ ಇಲ್ಲಿ ಹಾಕೋದು ಬೇಡ ಅಂತೇಳಿ. ಸರಿ, ದೇವರೇನು ನಿನಗೆ ಪ್ರೇರಣೆ ಕೊಟ್ಟಿದ್ರೆ ಅಂತೇಳಿ ಅದನ್ನು ನಾವು ಪಕ್ಕದಲ್ಲಿ ಎಲ್ಲೊಂದು ಕಡೆಯಲ್ಲಿ ಮಣ್ಣು ಮಾಡಿಬಿಟ್ವಿ.
ಕ್ರಮೇಣ ನಮ್ಗೆ ಗೊತ್ತಿಲ್ಲ ಈ ಕಟ್ಟೆ ಏನಾಗುತ್ತೆ, ಈ ದೇವಸ್ಥಾನ ಏನಾಗುತ್ತೆ ಗೊತ್ತಿಲ್ಲ. ಶಿವ ಅಂತ ಹೇಳಿದ್ರೆ ಗೊತ್ತಿದೆ ನಮ್ಗೆ ಮೋಕ್ಷ ಕಾರಣ. ಪ್ರತಿಯೊಂದು ಜೀವಕ್ಕೆ ಮೋಕ್ಷ ಕೊಡುವವನೇ ಶಿವ. ಅವನದೇ ಸ್ವರೂಪವಾದಂತಹ ಕಾಲಭೈರವ ಇಡೀ ಬ್ರಹ್ಮಾಂಡವನ್ನೇ ತನ್ನ ಕೈಯಲ್ಲಿಟ್ಟುಕೊಂಡು, ಬ್ರಹ್ಮಾಂಡದ ಎಲ್ಲ ಸಮಯಗಳನ್ನು ತನ್ನ ಕೈಯಲ್ಲಿಟ್ಟುಕೊಂಡು ಬ್ರಹ್ಮವನ್ನು ನಡೆಸುವವನೇ ಕಾಲಭೈರವ. ಅವನೇ ದಕ್ಷಿಣದಲ್ಲಿ ಬಂದು ಕೊಟ್ಟ. ಮೂರು ದಿಕ್ಕಲ್ಲಿ ಮಂಗ ಕುತ್ಕೊಂಡ್ರೆ ದಕ್ಷಿಣದ ದಿಕ್ಕಲ್ಲಿ ಕಾಲಭೈರವ ಕುತ್ಕೊಂಡ. ತನ್ನಿಂತಾನೆ ಆ ಮರ ಬೆಳೀತಾ ಬೆಳೀತಾ ನೀವು ಆ ಮರವನ್ನು ಈಗ ನೀವು ಗಮನವಿಟ್ಟು ನೋಡ್ಬೋದು, ಸುತ್ತ ಬರ್ಬೋದು. ಆ ಮರಕ್ಕೆ ಸುತ್ತ ಬಂದಾಗ ನಮಗೆ ಬ್ರಹ್ಮಾಂಡ ಕಂಡಾಗೆ ಆಗುತ್ತೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಪ್ರತಿಯೊಂದು ರೂಪ ಆ ಮರದಲ್ಲಿದೆ. ದಕ್ಷಿಣ ಮುಖದಲ್ಲಿ ನಾವು ಮಂಗನನ್ನ ಮಣ್ಣು ಮಾಡಲಿಲ್ಲ, ಆ ಮರದಲ್ಲಿ ದಕ್ಷಿಣ ಮುಖವಾಗಿ ಒಂದು ಮಂಗನ ರೂಪ ಬಂದಿದೆ, ಪರಿಪೂರ್ಣವಾದಂಥ ಮುಖ ಬಂದಿದೆ. ಇದನ್ನು ಗಮನಿಸಬಹುದು. ಇಂತಹ ಒಂದು ಪವಿತ್ರ ಭೂಮಿ ಮೋಕ್ಷ ಕಟ್ಟೆ ಆಗಿದೆ, ಮೋಕ್ಷ ಕ್ಷೇತ್ರ ಆಗಿದೆ ಎಂಬ, ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ನೀಡುವಂಥ ಪುಣ್ಯ ಕ್ಷೇತ್ರ ಆಗಿದೆ ಎಂಬುದಕ್ಕೆ ಇದೊಂದು ಸಾಕ್ಷಿ. ಇದರಿಂದ ಮುಂದೆ ನಾವು ಏನು ಮಾತಾಡಬೇಕಾಗಿಲ್ಲ. ಹಾಗಾಗಿ ಈ ದಿನ ಏನಿದೆ ಇದು ಕೇವಲ ಶಂಕರಪುರ ಗುರೂಜಿಯದು ಅಥವಾ ಶಂಕರಪುರಕ್ಕೆ ಸಂಬಂಧಪಟ್ಟ ಟ್ರಸ್ಟ್ ಇದ್ದು ಈ ಕಾರ್ಯಕ್ರಮ ಹಾಕಬಾರ್ದು. ಪ್ರಥಮ ಹಂತದಲ್ಲಿ ನಾವು ಏನ್ ಮಾಡ್ತಿದ್ವಿ ಹೇಳಿದ್ರೆ, ಸ್ವಲ್ಪ ಪೋಸ್ಟರ್ ಹಾಕುವಾಗ ಎಲ್ಲಿಂದ ಬರ್ತಿತ್ತಂತ ನಾವು ಹಾಕ್ತಿದ್ವಿ. ಈಗ ಕ್ರಮೇಣ ಎಲ್ಲವನ್ನ ಕಟ್ ಮಾಡ್ತಾ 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 ನೋಡಿರ್ಬೋದು, ಆ ಪೋಸ್ಟರ್ ಅಲ್ಲಿರುವಂತ ಹೆಸರು, ಫೋಟೋ ಎಲ್ಲವನ್ನ ಕಟ್ ಮಾಡಿ ಬಂದಿದ್ದೇನೆ. ಯಾಕೆ ಆ ಪ್ರಾರಂಭ ಮಾಡುವಾಗ ನಾವು ಬರಬೇಕು, ನಂತರ ಅದನ್ನ ಇಡೀ ವಿಶ್ವದ ಪ್ರತಿಯೊಬ್ಬರು ಪ್ರಾಣಿ ಪಕ್ಷಿ ಪ್ರಿಯರು ಅದನ್ನ ಮುಂದುವರಿಸಿಕೊಂಡು ಹೋಗ್ಬೇಕು. ಮಾರ್ಚ್ 16 ಪ್ರಾಣಿ ಪಕ್ಷಿ ಮೋಕ್ಷಗಳಿಗೆ ಶಾಂತಿ ಹಾಗೆಯೇ ಸದ್ಗತಿ ಆಗುವಂತ ಪುಣ್ಯ ದಿನ ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ಈ ಕಟ್ಟೆಯಲ್ಲಿ ಮತ್ತೊಂದು ವಿಶೇಷತೆ ಏನಿದೆ ಅಂತ ಹೇಳಿದ್ರೆ, ನಾವೇನ್ ಮಾಡ್ತೀವಿ, ಒಂದು ಪ್ರಾಣಿ ಪಕ್ಷಿ ಜೀವ ಇರುವಾಗ ನಾವು ಅದಕ್ಕೆ ಪ್ರಾಣ ಬಿಡ್ತೀವಿ, ಸತ್ತ ನಂತರ ಮಣ್ಣು ಮಾಡ್ತೀವಿ, ನಂತರ ಏನಿಲ್ಲ. ಈ ಭೂಮಿಯಲ್ಲಿ ಮನೆಯಲ್ಲಿ ಸತ್ತಂತ ಯಾವುದೇ ಪ್ರಾಣಿಗಳನ್ನ ತಂದು ಇಲ್ಲಿ ಇಟ್ಟು ಪೂಜೆ ಮಾಡಿ ಹೋದಂತ ಕೆಲವು ಪ್ರಾಣಿ ಪ್ರಿಯರಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅವುಗಳಿಗೊಂದು ಸದ್ಗತಿ ಬೇಕು, ಅದರ ನೆನಪಿನಲ್ಲಿ ಒಂದು ಗಂಟೆಗೆ ಹೆಸರನ್ನ ಬರೆದು ಈ ಕಟ್ಟೆಯಲ್ಲಿ ಬಂದು ಕಟ್ತಾರೆ. ನಾವು ಸಾಕಿದಂತ ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ಆಗ್ಬೇಕು, ಸದ್ಗತಿ ಆಗ್ಬೇಕೆಂಬ ಒಂದು ಗಂಟೆಯನ್ನ ಕಟ್ಟುವಂತ ರಿವಾಜು ಕೂಡ ಇಲ್ಲಿ ನಡೀತಾ ಇದೆ. ಇದು ನಿರಂತರವಾಗಿ ನಡೀಲಿ. ಸಂತೋಷ ಏನಂತ ಹೇಳಿದ್ರೆ, ಇಡೀ ವಿಶ್ವದಲ್ಲಿ ಏಕೈಕ ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ನೀಡುವಂತ ಕ್ಷೇತ್ರ ಇದೆ, ಅದು ಶ್ರೀ ಕ್ಷೇತ್ರ ಶಂಕರಪುರ. ಇದು ನಿರಂತರ ಮನುಷ್ಯರಿಗೆ ಮಾತ್ರ ಮೋಕ್ಷ ಅಲ್ಲ, ಪ್ರಾಣಿಗಳಿಗೂ ಮೋಕ್ಷ ಆಗ್ಲಿ, ಅವುಗಳಿಗೂ ಶಾಂತಿ ಆಗ್ಲಿ, ಅವುಗಳಿಗೂ ಸದ್ಗತಿ ಆಗ್ಲಿ ಅಂತ ಹೇಳಿ ಒಂದು ಎಲ್ಲರ ರೀತಿಯಲ್ಲಿ ಒಂದು ಪ್ರಾರ್ಥನೆ ಆಗ್ಲಿ. ಇವತ್ತು ನಾವು ಈ ಒಂದು ದಿನವನ್ನ ವಿಶೇಷವಾಗಿ ಆಚರಣೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಊರಲ್ಲಿ ಆಚರಣೆ ಮಾಡುವಂತೆ ಆಗ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದ ತಮ್ಮೆಲ್ಲರನ್ನ ಮತ್ತೊಮ್ಮೆ ಅಭಿನಂದಿಸ್ತಾ ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೇನೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಾತ ಬಿನ್ನೆರೆಗ್ಲ ಮೂಲು ಸೇರ್ದಿ ನನ್ನ ಬಂಧುಲೆಗ್ಲ ಸುರುಟು ನಮಸ್ಕಾರ ಮಲ್ತೊಂದು, ಬಿನ್ನೆರ್ ಮಲ್ಲ ಗಣ್ಯರು ಏರ್ಲ ಇಜ್ಜಿ, ಮಾತೆರ್ಲ ನಮ್ಮ ಒಂಜೆ ಆಂಡ ಒಂಜಿ ಕಾರ್ಯಕ್ರಮಗೋಸ್ಕರ ಒಂಜಿ ನಾಲ್ ಜನ ಎಂಕ್ಲೆನ ಎದುರು ಕುಲ್ಲದ ಒಂಜಿ ದೀಪ ಪೊತ್ತವು ನಂಜಿನ ಕಾರ್ಯ ಮಲ್ತೇರು.
ಸಾಯಿಶ್ವರ್ ಗುರೂಜಿ ನಮ್ಮ ಪೂರ ಒಂಜಿ ಗುರುಕುಲು ಅರ್ನ ಆಶೀರ್ವಾದನ ನಟೊಂದು ಇನ್ನಿತ ಒಂಜಿ ದಿನ ಪೆರ್ಮೆದ ದಿನ ಓಲ್ಲ ನಡಪದಿಂಚಿನ ಕಾರ್ಯಕ್ರಮ ಮೂಲ ನಡತೊಂದುಂಡು. ಪ್ರಾಣಿ ಪಕ್ಷಿಗಳಿಗೆ ಮೋಕ್ಷ ಕೊರ್ಪಿನಂಚಿನ ಇನಿ ದಿನ ಪಂದ್ ವಿಶ್ವ ಪ್ರಾಣಿ ಪಕ್ಷಿಗಳ ಮೋಕ್ಷ ದಿನ ಪಂದ್ ಆಚರಣೆ ಮಲ್ತೊಂದುಲ್ಲ. ನಮ್ಮ ಮುರಣಿ ಜಿಲ್ಲಾಧಿಕಾರಿ ನಡೆಲ ಪೋದ ಒಂಜಿ ಇನ್ವಿಟೇಷನ್ ಕೊರ್ದು ಬೈದ ಅರೆಗ್ಲ ಬಾರಿ ಖುಷಿ ಆತನ ಇಂಚಿನ ಒಂಜಿ ಕೆಲಸ ಉಡುಪಿ ಜಿಲ್ಲೆಡ ಆಪುನತ್ತ ಬಂದ್ ಆಂಡ ಆರ್ಲ ಕೈದೆರ್ತೆರು ಎಂಕ್ಲೆರ್ದು ದಾಲ ಮಲ್ಪರೆ ಆಪುಜಿ ನಿಕ್ಲೆಗ್ ದಾಲ ಸಹಕಾರ ಮಲ್ಪುನಂಚಿನ ವ್ಯವಸ್ಥೆ ಎಂಕುಲು ಇಜ್ಜ ಬಂದು ಪನ್ಪಿನ ಪಾತೆರನ್ ಪಂಡೆರ್. ಆಂಡ ಒಂಜಿ ಸರಿ ಸುಮಾರು ಕೆಲವು ವರ್ಷದಿಂಚಿ ಈ ಒಂಜಿ ವಾಹನ ಎದುರುಡು ನಮ್ಮ ತೂವೊಂದುಲ್ಲ. ಕುಡ್ಲಾಡ್ದು ಸಾಲಿಗ್ರಾಮ ಮುಟ್ಟ ದಿನಾ ತಿರ್ಗೊಂದು ಪೋಡು. ಒಲ್ಪ ಒಲ್ಪ ಪ್ರಾಣಿ ಪಕ್ಷಿಲೆಗ್ ಪೆಟ್ಟಾತಂಡ ಸೈದಂಡ ಅವೆನ್ ಮೋಕ್ಷ ಅಲ್ಪುನಂಚಿನ ಕೆಲಸನ ಈ ವಾಹನ ಮಲ್ತೋನ್ ಪೋಂದು ಪೋಡು ಬಂದುಲೆ. ನೆಕ್ ಏರ್ಲ ದಾಲ ಒಂಜಿ ಐನ್ ಪೈಸದ ದಾಲ ಸರ್ಕಾರ ಅರ್ಧ ಏರೆಡ್ದಲ ತಿಕ್ಕುಜಿ. ಗುರೂಜಿನ ಒಂಜಿ ಆರ್ನನೇ ಒಂಜಿ ಸೇವೆ ಬಂದು ಇನ್ನೇನು ನಮ್ಮ ಪನೊಲಿ ಆಯ್ತ. ಒಟ್ಟಿಗೆ ನಡಪುನಂಚಿನ ಅನೇಕ ಸೇವೆಲು ಮೂಲ ನಿಕ್ಲೆ ಗೊತ್ತುಂಡು. ಇನಿ ಬೈದಿನಂಚಿನ ಮಾತ್ರೆಗಳ ಯಾನ ಪನ್ಪಿನೀತೆ ಸಾಯಿಬಾಬಾ ಮಂದಿರ ನಮ್ಮ ಮಂದಿರ, ಶಂಕರ್ಪುರ ಶ್ರೀ ಕ್ಷೇತ್ರ ಶಂಕರ್ಪುರ ನಮ್ಮ ದೇವಸ್ಥಾನ ಪನ್ಪಿನ ಆಸೆ ನಂಗೆ ಬೋಡು. ನಮ್ಮ ಇನಿ ಓಲ್ಲ ಪೋಂಡ ನಿಕ್ಲು ತೂದುಪ್ಪರ್ ನಮ್ಮನ ದೇವರಿನ ತೂಪ ಪೋಪ ಮೂಲು ಮೋಕೆಡ್ ಲೆತ್ತಿಕೇನ್ ನಂಚಿನ ಗುರೂಜಿ ಉಲ್ಲೇರು. ಅರ್ನ ಆಶೀರ್ವಾದನ ನಿಕುಲ್ ಪುರದೆ ತಂದು ಖಂಡಿತವಾಗ್ಲ ನಿಕುಲ್ ಪೋಪರ್ ಅಂಚನೆ ಪೋವಡು ಪಂದಿ ಅನ್ಪನೊಂದು ಪ್ರಾಣಿ ಪಕ್ಷಿಲೆಗ್ ಇತ್ತೆ ಇತ್ತೆ ತಾನೇ ಪಂಡೇರು ಮೋಕ್ಷ ಕೊರ್ದು ಈ ಒಂಜಿ ಮರತ ಎನ್ನ ಪಿರೋಡಿತಿನ ಮರತ ಮುದೇಲ್ಡ್ ಐಕ್ಲೆಗ್ ಮೋಕ್ಷ ಕಟ್ಟೆ ಬಂದು ಮಲ್ತದ ಐಕಿನಿ ಪೇರು ನೀರು.